ಬಂದ್ರಿ?
ಪಟಿಗಟ್ಟ ಏನಾರು ತಿಂದಿಲ್ಲ?
ತಿಂದೇನ್. ಏನಂದ್ರು ಡಾಕ್ಟರ್ ಈಗ?
ಅದ ಈಗ ಅವ ನಮ್ಮ RMP doctor ಅದಾರಲ್ಲ, ಅವ್ರು ಹೋಗಿ ಬಂದಾರ, ಹುಬ್ಳಿಗೆ ಹೋಗಿ ಬಂದಾರ.
ಹಾ,
ಅದ ಕಿಡ್ನಿ ಅಂತೂ ಚೇಂಜ್ ಮಾಡ್ಸಬೇಕ.
ಈಗ ಹೆಂಗ್ ಮಾಡುದ್ರಿ? ಯಾರ್ ಕೊಡವ್ರು ಅದ್ ಕಿಡ್ನಿ?
ಇಲ್ಲಿ ನಾನೇ ಕೊಡ್ತೀನಿಲ್ಲ ಕಿಡ್ನಿ.
ಅಲ್ರಿ, ನೀವ್ ಏನ್ ಮಾತಾಡತ್ತೀರಿ ಗೊತ್ತಾಗತೈತ್ ನಿಮ್ಗ? ನನ್ ಹಂಗು ಹಿಂಗು ನನ್ ಜೀವ ಹೋಗೋದನ, ನನ್ ಸಲುವಾಗಿ ನಿಮ್ ಜೀವ ಯಾಕ್ ಕಳ್ಕೊತೀರಿ ನೀವ್?
ನೋಡು, ಬದುಕಿರ ಇಬ್ರು ಕೂಡಿಸಿ ಬದುಕೋಣ, ಸತ್ರ ಇಬ್ರು ಕೂಡಿಸಿ ಸಾಯೋಣ.
ಬ್ಯಾಡ್ರಿ, ಇಂತ ಮಾತ್ ಬ್ಯಾಡ, ಹೇಳಿದ್ ಕೇಳ್ರಿ.
ಅಲ್ಲ, ನಿನಗೆ ಏನಕ್ಕೆ ಏನಾರ ಆದ್ರ ನನಗೆ ಯಾರ, ನನಗೆ ಯಾರು ದಿಕ್ಕ?
ಅಲ್ರಿ, ಏನ್ ಮಾತಾಡತ್ತೀರಿ ನೀವ?
ಏನಾಗುಲ್ಲ, ನೀವು ವಿಚಾರ ಮಾಡಕ್ ಹೋಗ್ಬೇಡ. ನಾ ಇಲ್ಲಿ ಆ ಬಸನಗೌಡ ನಿಮ್ಮಲ್ಲಿ ಮಾತಾಡಿ ಬಂದನು.
ಹೇಳಿದ್ ಕೇಳ್ರಿ, ಅದೆಲ್ಲಾ ನಮ್ ಅಂತವ್ರ ಕೆಲ್ಸ ಅಲ್ಲ. ಬ್ಯಾಡ, ನಮ್ ಕಿಡ್ನಿ ಗಿಡ್ನಿ ಬ್ಯಾಡ, ಇದ್ದಿದ್ದಷ್ಟ್ ದಿನ ಶಾಂತಿ ಬದುಕ್ತೇನ. ಅಲ್ರಿ, ನೀವ್ ಕಿಡ್ನಿ ಕೊಡ್ತೇನ ಅನ್ನತ್ತೀರಿ, ಒಪ್ತೇನಿ. ಕಿಡ್ನಿ ಕೊಟ್ಟ ಮೇಲೂ ಮತ್ತೂ 7-8 ಲಕ್ಷ ರೂಪಾಯಿ ಖರ್ಚಾ ಬರ್ತೈತ, ಅದ್ ಎಲ್ಲಿಂದ ತರೋನು?
ಈಗ ನಮ್ದ ಹೆಂಗಿದ್ರು 1 ಎಕರೆ ಹೊಲ ಐತಿ, ಅದನ್ನ ಮಾರಿ ನಿಂದ ಆಪರೇಷನ್ ಮಾಡ್ಸುನು.
ಅಲ್ರಿ, ಇರೋದ 1 ಎಕರೆ ಹೊಲ, ಅದನ್ನು ಮಾರ್ಕೆಸ್ ಏನ್ ಮಾಡ್ತೀರಿ?
ಇನ್ನೊಬ್ಬರು ಅಲ್ಲ, ಇನ್ನೊಬ್ಬರು ಹೊಲಕ್ಕೆ ಹೋಗಿ ಜೀವನ ಮಾಡೋಣ.
ಹೇಳಿದ್ ಕೇಳ್ರಿ ನಾವ್.
ಒಂದ್ ನನ್ನ ಮಾತು ಕೇಳಿಲ್ಲಿ, ಬದುಕಿದ್ರ ಇಬ್ರು ಕೂಡ್ಸೆ ಬದುಕುನ, ಸತ್ರ ಇಬ್ರು ಕೂಡ್ಸೆ ಸಾಯುನ.
ಅಲ್ರಿ, ಭಗವಂತನ ನಂದ್ ಆಯುಷ್ಯ ಅಷ್ಟ್ ಬರದಾನಂದ್ರ ನೀವ್ ಯಾಕ್ ಗುದ್ದಾಡತ್ತೀರಿ?
ಒಟ್ಟ ನನ್ನ ಮಾತು ಕೇಳಿಲ್ಲ, ಅದೆಲ್ಲ ನೀ ತಲೆ ಕೆಡಿಸೋಕೋಬೇಡ. ನಮ್ಮ ಶಂಕರ್ ಕಾಕ ನಿಮ್ಮಲ್ಲಿ ಮಾತಾಡಿ ಬಂದ ಈ ಸದ್ಯ. ಅವನು ಬೇಯಾತಿದ್ದ, ಅಲ್ಲಲ್ಲೇ ಹುಡುಗ, ನಿನ್ನ ಕಿಡ್ನಿ ಕೊಟ್ಟ 1 ಎಕರೆ ಹೊಲ ಮಾರಿ ನಿನ್ ಹೆಂಡತಿನ ಉಳಿಸ್ಕೊಳ್ಳುವಂಥದ್ದು ಏನು ಅಂತೇಳಿ.
ಅವ್ರು ಬೈತಾರ, ಇಂತ ಕೆಲ್ಸಕ್ ಯಾರು ಹ್ಞೂ ಅನ್ನೋಲ್ಲ.
ಅಲ್ಲ, ನನಗೆ ಯಾರು ಹೇಳಿ ನೋಡೋನು, ನೀನು ಬಿಟ್ರೆ ಯಾರ?
ಬ್ಯಾಡ ರೀ, ನಿಮ್ದ್ ಇನ್ನೂ ಜೀವನ ಬಾಳ ಐತಿ, ಹೇಳಿದ್ ಕೇಳ್ರಿ. ನನ್ ಹಣೆ ಬರನ ದೇವ್ರ ಬರದ್ದಾನ, ಅದಕ್ ಏನ್ ಮಾಡೋನು?
ಎಲ್ಲ ಅದೆಲ್ಲ ನಿಂಗೆ ಗೊತ್ತಾಗುಲ್ಲ. ಇಲ್ಲ, ಅಲ್ಲ, ಇದನ್ನ ತೊಂಬರೋಗ, ಹೊಲದ ಕಾಗದ ಪತ್ರ ತೊಂಬರೋಗ, ಹೋಗು.
ನಂಗ್ ಮನಸ್ಸಿಲ್ರಿಪ್ಪ ಇದೆಲ್ಲ.
ನನ್ ಮಾತು ಕೇಳಿಲ್ಲ.
ನೀವ್ ಮಾತ್ ಕೇಳ್ರಿ, ಇದೆಲ್ಲಾ ನಂಗ್ ಮನಸ್ ಇಲ್ಲ, ನನ್ ಮನಸ್ ಒಪ್ತಾ ಇಲ್ಲ ಇದ.
ಅಲ್ಲ, ನಿನ್ ಕಳ್ಕೊಂಡ್ ನಾ ಹೆಂಗ್ ಬದುಕಲಿ ಹೇಳು ನೋಡು. ನಿನ್ ಕಳ್ಕೊಂಡ್ ನಾ ಹೆಂಗ್ ಬದುಕಲಿ? ಹೋಗ, ತೊಂಬರೋಗ ಅದನ್ನ.
ಅಲ್ರಿ, ಇನ್ನೊಂದ್ಸಲ ಯೋಚನೆ ಮಾಡ್ರಿ.
ವಿಚಾರ ಗಿಚಾರ ಏನ್ ಮಾಡೋದಿಲ್ಲ, ಎಲ್ಲ ಹೋಗಿ ತೊಂಬರೋಗ ಅದನ್ನ, ಹೋಗ.
ನೋಡ್ರಿ, ಇನ್ನೊಂದ್ಸಲ ಕಾಕಾ ಜೋಡಿ ಮಾತಾಡ್ರಿ.
ಮಾತಾಡೋದು ಗೀತಾಡೋದು ಏನಿಲ್ಲ, ಇಲ್ಲ, ನಾ ಹೋಗಿ ಬರ್ತೇನೆ ಕೈಲಿ. ಹಾ, ನೀ ಇಲ್ಲಿಯಾರ ಎಲ್ಲಿ ಹೋಗಕ್ ಹೋಗ್ಬೇಡ. ಹಾ ಹಾ.
ತುಮಸ, ನಿನ್ನೆ ಫುಲ್ ಟೈಟ್ ಆಗಿ ಕೆಮ್ಮ ಹತ್ತೈತಿ ಮೊದಲ.
ಏನು ಕೆಮ್ಮದ ನೆಗಡಿ ಈಗ ಯಾಕದ?
ಮುಕ್ಕೊಳ್ಳರಂಗ ನೀನು ಕುಡ್ದು ಅಲ್ಲಿ ಇಬ್ರು. ಹಾ.
ನಾ ಮಾತ್ರ ದೀಡ್ ಕೊಟ್ಟ ಕುಡ್ದ್ನ ಭಾಳ ಕುಡ್ಲಿ, ನೀ 2.5 ಕ್ವಾಟ್ರ್ ಕುಡ್ದ್ಯಪ್ಪ.
ಅವು ರೊಕ್ಕ ನಾನುಲೇ, ನೀನು ನಿನ್ ರೊಕ್ಕ ನೈಂಟಿ ಕುಡಿತಿ, ಬ್ಯಾರನ ಕುಡ್ಸೋದಾದ್ರ ದೀಡ್ ಕ್ವಾಟ್ರ್ 2 ಕ್ವಾಟ್ರ್ ಕುಡಿತಿ.
ಹ್ಞೂ.
ನನಗೆ ಅದೇನು ಗೊತ್ತಿಲ್ಲ ನೋಡಪ್ಪ, ಇವತ್ತು ಒಂದು ಕ್ವಾರ್ಟರ್ ಹೇಳ್ಬೇಕ ನನಗೆ.
ಏ ನನಗೇನ್ ಕೆಲ್ಸ ಹೋಗ್ರಪ್ಪ, ಮೊದ್ಲ ನನ್ನ ಸಂಗ್ ಪಂಗದ ಮೊದ್ಲ, ಈಗ ಮೊದ್ಲ ತುಂಬುದೈತ ನಂದ ಇಲ್ಲ.
ಅಲ್ಲಿ ಯಾವಾಗಾರ ಕುಡ್ಸಿ ನನಗೆ ನೀ.
ಏ ಏ
ನಿನಗ ಮತ್ತ ಬಡ್ದಾಡು ಮತ್ತೆ.
ಏ ತಮ್ಮ, ಏ ಏ ಏ ಏ ಬಿಡ್ರಿ.
ಏ ಸರಿ ಮರ ನೀ.
ಏ ಏ ತಮ್ಮ, ಏ ಏ ಏ
ಏ.
ಏ ಏ ಏನಾತು ತಮ್ಮ? ತಮ್ಮ ಏನಾತೆ? ಏ ತಮ್ಮ, ಏ ತಮ್ಮ, ಏ ತಮ್ಮ, ಏ ತಮ್ಮ, ಏ ತಮ್ಮ, ಏ ತಮ್ಮ, ಏ ಏಪ್ಪ, ಹೇಳು. ಏ ತಮ್ಮ, ಏ ಏ ಏ ತಮ್ಮ, ಏ ಏ ತಮ್ಮ, ಓಯ್ ನಿಂದ್ರು. ಓ ಏ ತಮ್ಮ ಹೇಳು, ಏ ಹೇಳು ತಮ್ಮ, ಏ ಏ ತಮ್ಮ, ಏ ಏ ತಮ್ಮ, ಏ ಹೇಳು. ಏ ಏ
ಏನಾತು ಯಪ್ಪ? ಏನಾತು ಯಪ್ಪ? ಏ ದುಬ್ಸೆ, ಅಯ್ಯೋ ಯಪ್ಪ, ಏನ್ ಮಾಡ್ರಿ ಯಪ್ಪ ನನ್ ಮಗನ? ಏನ್ ಮಾಡ್ರಿ ಯಪ್ಪ ನನ್ ಮಗನ್ನೇ?
ನಾ ಏನು ಮಾಡಿಲ್ರಿ.
ಏನು ಮಾಡಿಲ್ಲ ಅಂದ್ರೆ ನೀನ್ ಬಿಡುದಿಲ್ಲ ಯಪ್ಪ.
ಇಲ್ಲ,
ಏ ಅಯ್ಯೋ ಯಪ್ಪ, ಏನಾತು ಯಪ್ಪ ನನ್ನ ಮಗ? ಏನ್ ಮಾಡ್ದೆ ಯಪ್ಪ? ನನ್ ಇವ್ರದ್ದು ಅಂದ ಮಗ ಆಯ್ತು ಯಪ್ಪ.
ನಾ ಏನು ಮಾಡಿಲ್ರಿ.
ನಿನಗೆ ಏನ್ ಅಂತದ್ ಮಾಡಿದ್ವು ಅಣ್ಣ? ಅಯ್ಯೋ ಯಪ್ಪ, ನನ್ ಮಗನ ಏನೋ ಮಾಡಿದ್ವಿ ಯಪ್ಪ ಇವ. ಅಯ್ಯೋ ಯಪ್ಪ, ಏ ಮಗನ, ಹೇಳು ಹೇಳು.
ಏನ್ ಏನ್ ಏನಾಗೈತಿ?
ಏ ತಮ್ಮ,
ಅಯ್ಯೋ ಯಪ್ಪ ಸಾಹೇಬ್ರ, ಅಯ್ಯಪ್ಪ ನೋಡ್ರಿ, ಏನೋ ಮಾಡಿ ನೋಡ್ರಿ ನನ್ನ ಮಗನ.
ಏ
ನನ್ನ ಮಗನ ಉಸುಕ್ ತಿರುಗಾಡ್ರಿ
ಏನ್ ಏನಾಯ್ತು ಇವ?
ಇಲ್ಲ ಇಲ್ಲ
ಯಪ್ಪ ನೋಡ್ರಿ.
ಏ ಅಲ್ಲೆಲ್ಲ ಸೈಡ್ ಓಡ್ಬೇಡ.
ಅಯ್ಯೋ ಯಪ್ಪ ನೋಡ್ರಿ ಯಪ್ಪ ಇವನು.
ಏನಾಯ್ತು
ಅಯ್ಯೋ ಯಪ್ಪ,
ಅಲ್ಲೋ? ಏನ್ ಜಗಳ ಮಾಡತ್ತಿದ್ರು?
ಅಯ್ಯೋ ಯವ್ವ, ಅಯ್ಯಪ್ಪ ಜಗಳ ಮಾಡಿ ಏನ್ ಮಾಡ್ರಿ ಯಪ್ಪ ನನ್ನ ಮಗನಂತೆ ಕುಂತಿದ್ದ ಯಪ್ಪ ಇವ.
ಜಗಳ ಮಾಡತ್ತಿದ್ರು ಅಲ್ಲೋ? ಕೊಂದ ಇಟ್ಟಿಲ್ವ ಹುಡುಗನ?
ಸಾಹೇಬ್ರ, ಸಾಹೇಬ್ರ,
ಏನು ಸಾಹೇಬ್ರ, ಅಲ್ಲೋ ಕೊಂದ್ ಇಟ್ಟಿಲ್ವ ಹುಡುಗನ? ಏನ್ ನಿನಗ ಅವಾಗ ವೈರತ್ತಿದ್ರು ಹಂಗ ಬರೀ ಬಾಯ್ ಬಾಯ್ ಮಾಡ್ಬೇಕಪ್ಪ, ಹಂಗ ಬಡದ್ ಕೊಲ್ಲುದು.
ಇಲ್ರಿ,
ಅನಾಸ್ತಿ ಒಂದು ಜೀವನ ಹಾಳು ಮಾಡಿದಲ್ವೋ ಪಾಪ.
ಅಯ್ಯಪ್ಪ ನನ್ನ ಮಗನ
ಅಮ್ಮ ಮುದುಕಿ ಮಕ ನೋಡ, ಮುದುಕಿ ಮಕ ನೋಡ ಸ್ವಲ್ಪ.
ನನ್ ಮಾತ್ ಕೇಳ್ರಿ.
ಏನ್ ನಿನ್ನ ಮಾತೇನ್ ಏನ್ ಕೇಳುದಿಲ್ಲ ಇಲ್ಲ.
ನನ್ ಮಾತ್ ಕೇಳ್ರಿ ಹೇಳ್ತೇನೆ.
ಏನ್ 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 ಹೇಳು. ಸರಿ, ಹಾ ಹಾ
ನಾ ಏನು ಮಾಡಿಲ್ರಿ. ಅವ್ ಇಬ್ರ ಜಗಳ ಮಾಡತ್ತೀರಿ, ಮಾತಾಡ್ಕೊಂಡ ಬರತ್ತೀರಿ ಪೈಲಾರಿ ಅವ್ರ.
ಹಾ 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 ಹಾ
ನಾ ಅವ್ರ ಹಿಂದಿಂದ ಬರತ್ತೀನ್ರಿ. ಇಲ್ಲಿ ಮಠ ಬಂದ ಅವ್ರ ಕೈ ಕೈ ಹತ್ತಿ ಹೊಡೆದಾಡಕತ್ತೀರಿ.
ಹಾ ಹಾ
ನಾನು ಬಿಡ್ಸಾಕಂತೇಳಿ ಹೋದನ್ರಿ. ಆ ಒಂದ್ ಹುಡುಗ ಏನೋ ಇಲ್ಲಿ ಏನೋ ಹೊಡೆದ್ರಿ ಅವನ, ಹೊಡಿಗೊಡ್ದ ಅವ ಬಿದ್ರೆ ಆ ಹುಡುಗ ಇನ್ನೊಬ್ಬ ಓಡಿ ಹೋಗ್ಬಿಟ್ರಿ ಅವ.
ಹಾ ಹಾ. ಹುಡುಗ ಓಡಿ ಹೋದ. ಎರಡುಗೋಲ ಚಿಕ್ಕತ್ತಿ ನನ್ನ ಮುಂದೆ ಹೇಳ್ತಿದಿ. ಪೊಲೀಸಲೇ ಮಗನ, ನಾವು ಪೊಲೀಸರ ಒಂದ್ ಮುಕ್ಕಳಿ ಮೇಲೆ ಕೊಟ್ಟು ಅಂದ್ರೆ ಎಲ್ಲಾ ಕರೆನೂ ಹೊರ ಬೀಳಿಸ್ತಾವ.
ಸತ್ಯವಾಗ್ಲೂ ಹೇಳ್ತೇನ್ರಿ ಸಾಹೇಬ್ರ,
ಏನ ನೀ ಸತ್ಯವಾಗಿ ಹೇಳುದಲ್ಲ, ಅಲ್ಲೇ ಪೊಲೀಸ್ ಸ್ಟೇಷನ್ ಹೇಳುವಂಕೆ ಮಗನ.
ಸಾಹೇಬ್ರ, ಸಾಹೇಬ್ರ,
ಅಲ್ಲಿ ಮಕ ನೋಡ್ಲಿ ಪಾಪ, ಮುದುಕಿ ಮಕ ನೋಡ ಪಾಪ ಅಂತ ಹುಡುಗನ ಕೊಂದಿಟ್ಟೆ.
ಯಪ್ಪ, ಇವ
ಮಗನ ಯಪ್ಪ, ನನಗ ಹತ್ತೆಂಟು ಮಕ್ಳು ಇಲ್ಲ ನನಗ ಯಪ್ಪ.
ಒಬ್ಬನ ಮಗ, ಅಯ್ಯೋ ಒಬ್ಬನ ಮಗ ಆತು, ಏನ್ ಮಾಡಿಟ್ಟಿದ್ದೀನಿ ಹುಡುಗ ನೀನು?
ಇದು ಒಂದ ಮಗನ ಯಪ್ಪ.
ನೀನು ನಡಿ, 10 ವರ್ಷ ಜೈಲಿಗೆ ಮಗನ.
ಸಾಹೇಬ್ರ, ಸಾಹೇಬ್ರ, ನನ್ನ ಮಾತ್ ಕೇಳ್ರಿ, ನಾ ಏನು ಮಾಡಿಲ್ರಿ.
ಏನ್ ಮಾಡಿಲ್ಲ ಅಲ್ಲೇ ಪೊಲೀಸ್ ಸ್ಟೇಷನ್ ಹೇಳ್ತಾರಪ್ಪ.
ನಾ ಅಲ್ಲ, ನಾ ಹೊಡೆದಿಲ್ರಿ, ನಾ ಹೊಡೆದಿಲ್ರಿ ಅವನ.
ನೀವ್ ಹೊಡೆದ್ರ ಹಂಗಾರ ಇಲ್ಲ, ನಾವು ಹೊಡೆದ ಇಲ್ಲ, ಕರ್ಕೊಂಬ ಅವ್ನು ನೋಡು.
ಅವ್ ಓಡಿ ಹೋಗಿದಾನ್ರಿ. ಅವ್ ಎಲ್ಲಂತ ನನಗಾರ ಹೆಂಗ್ ಗೊತ್ತ್ರಿ
ಹಾ, ಇಂತ ನಾಟಕ ಎಲ್ಲ ನಮ್ಮ ಪೊಲೀಸರಿಗೆ ಗೊತ್ತಿರ್ತೈತಿ. ನಿಮ್ಮಂತವ್ರ ನಾಟಕ ಹಿಂಗ ಮಾಡ್ತಾರ ಗೊತ್ತತ್ ನಮಗ.
ಸಾಹೇಬ್ರ? ನನ್
ನಡಿ ಪೊಲೀಸ್ ಸ್ಟೇಷನ್ ನಡಿ, ನಡಿ ಮಗನ.
ಅಯ್ಯೋ ನನ್ನ ಮಗನ ಯಪ್ಪ, ನನ್ನ ಮಗನ ಕೊಂದ ನಿನ್ಗೆ.
ಅಂದ್ರೆ ಅಣ್ಣಾಸ್ತಿ ಒಂದು ಜೀವ ಜೀವ ಕೊಂದಿಲ್ಲ. ನಡಿ ಮಗನ ಪೊಲೀಸ್ ಸ್ಟೇಷನ್ ನಡಿ. ಅಲ್ಲ ಬಾಯಿಲೆ ಮರ್ಡರ್ ಮಾಡಿದವ್ ನಿನ್ನಲ್ಲ.
ಸತ್ಯವಾಗ್ಲು ಅಲ್ಲ,
ನನ್ನ ಪೊಲೀಸರ ಮುಂದ, ಡಾಕ್ಟರ್ ಮುಂದ, ಲಾಯರ್ ಮುಂದ ಒಟ್ಟ ಸುಳ್ಳು ಹೇಳ್ಬಾರ್ದು.
ಸತ್ಯವಾಗ್ಲು ನಾ ಮಾಡಿಲ್ರಿ.
ನೀ ಮಾಡಿಲ್ಲ,
ಸತ್ಯವಾಗ್ಲು ಹೇಳ್ತೇನ್ರಿ, ನಾ ಮಾಡಿಲ್ರಿ. ಅವ್ರಿಬ್ರು ಜಗಳ ಮಾಡತ್ತಿರು, ನಾ ಬಿಡಿಸಿದನ ಅಷ್ಟೇ ರೀ.
ಅವ್ ಇಬ್ರು ಜಗಳ ಮಾಡತ್ರು ನೀವ್ ಹೋಗಿ ಬಿಡಿಸಿದಿ.
ಬಿಡಿಸಿದನ್ರಿ ಅವ್.
ಮತ್ತ ಅಲ್ಲಪ್ಪ, ಕೊಲೆ ಮಾಡುವಲ್ಲಿ ನೀ ಅದಿ ಅಂದ್ರೆ ನಿನ್ ಮೇಲೆ ಏನದ? ಹೌದು, ಮತ್ ಇಲ್ಲಿಗ ಕೊಲೆ ಮಾಡಿದ ಹಿಡ್ಕೊಂಡ್ ಕುಂಡ್ರಬೇಕ್ ನೀ.
ಅಲ್ರಿ, ಅವ್ ಓಡಿ ಹೋದ್ರಿ.
ಓಡಿ ಹೋದ್ರ ಅದ್ ನಿನ್ನ ಮೇಲನು ಏನ ಮುಗಿತನ, ನಿನಗ ಶಿಕ್ಷೆ ನೋಡ.
ಅಲ್ಲ, ಅವ್
ಮತ್ ಸಾಕ್ಷಿ ಹೇಳಕ್ ಅವ್ರ ಅವ್ವ ಅದಾಳ, ಅವ್ನ ಹುಡುಗನ ಸತ್ ಬಿದ್ದಾಳ ಅಲ್ಲಿ, ಅವ್ರ ಅವ್ರು ನೋಡಿದಾಳ, ನಿನ್ನ ಕೊಂದಿ ಅಂತ ಹೇಳ್ತಾಳ ಆಕೆ.
ಸತ್ಯವಾಗ್ಲು ಯಾ ದೇವ್ರಾಣಿ ಮಾಡಿ ಅಂತೀರ, ಆ ದೇವ್ರಾಣಿ ಮಾಡ್ತೇನ್ರಿ ಸಾಹೇಬ್ರ.
ಈಗ ನೋಡಪ್ಪ, ಕಾನೂನು ದೇವರಾಣಿ ಪೌರಾಣಿ ಹಂಗೆಲ್ಲ ನಂಬುದಿಲ್ಲ. ಈಗ ನಿಂದು ಮರ್ಡರ್ ಕೇಸ್ ಒಳಗ ಏನಕ್ಕತ್, 14 ವರ್ಷ ಜೈಲ್ ನಿನಗ, 14 ವರ್ಷ ಇಂಡಲ್ಗಾದಾಗ ಇರ್ಬೇಕು ನೋಡಿ. ನೀ ಇರ್ತಿ ಇಂಡಲ್ಗಾದಾಗ?
ಅಲ್ಲ ಸಾಹೇಬ್ರ, ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ. ನನ್ನ ಹೆಂಡತಿಗೆ ನನ್ನ ಬಿಟ್ರಿ ಯಾರು ಇಲ್ರಿ ಆಕಿಗೆ ನಾನು.
ಅಂದ್ರ ಸ್ವಲ್ಪ ಬಡತನ ಪರಿಸ್ಥಿತಿ ಐತಿ.
ಹ್ಞೂನ್ರಿ,
ಮತ್ ಏನೈತಿ ನನ್ ಕಡ್ಸಿ ಮಂದಿ ನೀನ್ ಬಿಡಿಸ್ಬೇಕಂದ್ರ ಏನ್ ಏನ್ ನಿನ್ನ ತಲೆ ಇರುದಾರ ಏನ ಇದು ಏನೆಲ್ಲ ಇದು ಏನ್ ಏನ್ ಕೆಲಸ ಆಗುದ್? ನೀ 14 ವರ್ಷ ಜೈಲ್ನಾಗ ನೋಡು.
ನಿಮ್ ಕೈ ಮುಗಿತೇನ್ರಿ. ಏನು
ನಡಿ. ಮತ್ ಏನ್ ಏನ್ ಏನೋ ಒಂದ್ ಏನಾರ ದಾರಿ ಹೇಳ, ಏನೈತಿ ನನ್ನ ತಲೆ ಆಸ್ತಿ ಏನ್ರ ಐತನ?
1 ಎಕರೆ ಹೊಲ ಐತ್ರಿ.
1 ಎಕರೆ ಹೊಲ ಐತಿ.
ಹ್ಞೂನ್ರಿ.
ಒಂದ್ ಕೆಲಸ ಮಾಡದನ್ನಿ, ನಾ ಹೇಳ್ದ ನಂಗೆಲ್ಲ ಕೇಳ್ತೇನೆ, ನೀನು
ಏನ್ ಹೇಳ್ರಿ?
ಅಲ್ಲಿ ಹೋಗೋಣ ಬಾ. ಮತ್ ಯಾಕಂತಂದ್ರ ಇಲ್ಲಿ ನಾವು ಏನಾರ ಹೇಳ್ಕೊಂಡ್ ಕುಂಡ್ರದು, ನಾವು ಡೀಲ್ ಒಂದ್ ಮಾಡುದು, ಮತ್ತ ಅಲ್ಲಿ 11 ಆಗೋದು ಆಗ್ಬಾರ್ದು. ಅವ್ರ ಮುಂದ ಏನ ಹುಡುಗದಲ್ಲ, ಏನ್ ಸತ್ ಬಿದ್ದಲ್ಲ ಹುಡುಗ, ಅವ್ರ ಅವನ ಮುಂದೆ ಮಾತಾಡ್ಬಿಡು, ನಾ ಮಾತಾಡ್ತಾನ ನಡಕ. ಆದ್ರೆ ಏನೈತಿ, ನಾ ಎಲ್ಲಿ ಹೇಳ್ತಾನ ಅಲ್ಲಿ ನೀ ಸಹಿ ಮಾಡಿ ಹೋಗ್ಬೇಕಾಕತ್ ನೋಡಪ್ಪ. ಮತ್ ಇಲ್ಲಿಲ್ಲ ಅಂದ್ರ 14 ವರ್ಷ ಜೈಲ ಇಂಡಲ್ಗ ನೆನಪ್ ಮಾಡ್ಕೋ.
ಅಲ್ರಿ ಸಾಹೇಬ್ರ, ಈಗ ಅದ 1 ಎಕರೆ ಹೊಲ ಮಾರಿ ನಂದು ಹೆಂಡತಿ ಅಲ್ಲ, ನನ್ನ ಹೆಂಡತಿ ಕಿಡ್ನಿ ಹೋಗೈತ್ರಿ.
ಏನ್ ತಮ್ಮ ನೀನು ಆ ಕತಿ ನನಗೇನ್ ಹೇಳ್ಕೊ
ಅದನ್ನ ಆಪರೇಷನ್ ಮಾಡ್ಸೋ ಸಲುವಾಗಿ ನಾವ್ ಹೊಲ ಮಾರಾಕಂತೇಳಿ ಹೊಂಟೀನ್ರಿ.
ನೋಡಪ್ಪ, ನೀನು ಅದ್ರ ಇದ್ರ ಕತಿ ಹೇಳ್ಕೊಂತ ಕೂತ್ರ 14 ವರ್ಷ ಇಂಡಲ್ಗಾಕ ನಡಿ, ಹೋಗು ನಡಿ, ಇಂಡಲ್ಗಾಕ ಹೋಗ್ಬಿಡಂಕ ನಡೀನಿ.
ಅಲ್ಲ ಸಾಹೇಬ್ರ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಮತ್ತ ಅಲ್ಲೂ ದಾರಿ ಹೇಳಾಕತ್ರ ನೀವು ನನ್ಗೇನ್ ಲಾಭ ಐತು ಮರ ಇದ್ರಾಗ? ಅಲ್ಲ ಸತ್ ಬಿದ್ದಾವ ಆ ಮುದುಕಿ ಹೇಳಾಕೆ ಪಾಪ ಕಳ್ಕೊಂಡ್ ಮಗ ಮೊಮ್ಮಗನ ಮಗಾನು ಕಳ್ಕೊಂಡ್ ಕೆಲಸ ಹಾಕಿ ಹೇಳಾಕೆ, ನೀನು ದಾರಿಲಿ ಹೋಗಾವ ನೀ ಕೊಂದಿ, ನೀ ಓದ್ ಬಿದ್ರ 14 ವರ್ಷ ಹೋಗಿ ಇಂಟರ್ಗಾದಾಗ ನೀ ಬೀಳ್ತೆ, ನನಗೇನ್ ಆಗೋದೈತೆ? ನನ್ನ ಡ್ಯೂಟಿ ನಾ ಮಾಡಿ ಮನಿಗೆ ಹೋಗಿ ಬಿಡಾವ ಅಷ್ಟ. ನನಗೇನಪ್ಪ ಗೌರ್ಮೆಂಟ್ದವ್ರ ಪಗಾರ ಕೊಡ್ತಾರ.
ಹೆಂಗ್ ಮಾಡ್ತೀವಿ ವಿಚಾರ ಮಾಡಿ ನನಗೆ ಈಗ ಪಟ್ನ ಹೇಳ. ಹ್ಞೂ ಅಂದಿ 1 ಎಕರೆ ಹೊಲ ಕೊಡಾಕ ರೆಡಿ ಆಗು, ಹೋಗಿ ಆ ಮುದುಕಿ ಜೋಡಿ ನಾ ಮಾತಾಡ್ತಾನು, ನಿನಗೆ ಏನಿದ್ರು ಸಮಸ್ಯೆ ಬಗೆಹರಿಸ್ತಾನು. ಮೂರನೇದು ಅವ್ರನ್ನ ಇದ್ರೊಳಗೆ ಯಾವಾರದಾಗ ತಗೊಂಗಿಲ್ಲ, ಮೊದ್ಲೇ ಹೇಳ್ಬಿಡವನ ನಾನು ಯಾವಾರ ಹಿಂಗ ಮತ್ತ ಇಲ್ಲಪ್ಪ ಅಂದ್ರೆ ನಡಿ 14 ವರ್ಷ ಜೈಲ್. ಹೆಂಗ್ ಮಾಡ್ತೀವಿ ಪಟ್ನ ಹೇಳ. ಮತ್ ಮುದುಕಿ ಮತ್ತ ಅದ ಹೋಗ್ಕೊಂತ ಊರಾಗ ಹೋತಂದ್ರ ಅದು 1 ಎಕರೆ ಕೊಡ್ತಾನಂದ್ರು ಇಲ್ಲ, 1 ಎಕರೆ ಹೊಲ ಕಳ್ಕೊಂಡ್ರು ನೀವು ಅಲ್ಲಿ ಹೋಗಿ ಇಂಡಲ್ಗಾದಾಗ ಇರ್ಬೇಕಾಕತಿ. ವಿಚಾರ ಮಾಡ್ಕೊ ಅಮ್ಮ. ತಗೊಂಡ್ ಕುಡ್ರಾಕ ಟೈಮ್ ಇಲ್ಲ ಈಗ, ಮೊದ್ಲೇ ಹೇಳ್ಬಿಡವನ ಹೆಂಗ್ ಮಾಡುದು ಕಂಡು ತುಂಡ್ ಹೇಳ. ಇಲ್ಲ ಅಂದಿ 14 ವರ್ಷ ಜೈಲ್ ನಡಿ ಇಂಡಲ್ಗಾಕ, ಇಲ್ಲಪ್ಪ 1 ಎಕರೆ ಹೊಲ ಹೋದ್ರ ಹೋಗ್ಲಿ ಸಾಹೇಬ್ರ ಅಂತಂದ್ರ ನಡಿ ಮುದುಕಿ ಕಡೆ ನಾ ಮಾತಾಡ್ತಾನ.
ಆದ್ರ ಏನ್ ಮಾಡ್ತಾರ ಮಾಡ್ಬರ್ರಿ.
1 ಎಕರೆ ಹೊಲಕ್ ರೆಡಿ ಇದೆಯಲ್ಲ ಬಾ. ನೀ ಅಳಾಕ್ ಹೋಗ್ಬೇಡ ಮತ್ತ, ನೀ ಸುಮ್ಮ ಆರಾಮ್ ಬಾವಿಟ.
ನಾ ಮಾಡಿಲ್ರಿ ಸಾಹೇಬ್ರ.
ಏ ನೀ ಮಾಡಿಲ್ಲ ಅಂದ್ರೆ ಮತ್ತ 14 ವರ್ಷ ಅಲ್ಲೋ ಅಲ್ಲಿ ಅದಿ ಮತ್ತ ನೀ ಮಾಡ್ರ ಮಾಡುವ ಅಲ್ಲಿ ಅದಿ ಅಂದ್ಮೇಲೆ ನಿನ್ ಮ್ಯಾಲ ಬರುದಲ್ಲ ಅದ. ಅಲ್ಲ ಬೈಲೆ ನಿನ್ ಮತ್ತದ ಹೊಲದ ಪೇಪರ್ದು ಎಲ್ಲ ಸರಿ ಅದಾವಲ್ಲ ಮತ್ತ?
ಪೇಪರ್ ನೋಡ್ರಿ ಸಾಹೇಬ್ರ, ಅವ್ರ ಜಗಳ ಬಿಡ್ಸಾಕ್ ಹೋಗಿ ನಾ ಪೇಪರ್ ಇಲ್ಲಿ ಇಟ್ಟ ನೋಡ್ರಿ ಬೇಕಾರ.
ತುಂಬ ತುಂಬ ಇಲ್ಲ.
ಅಲ್ಲ ಅದನ್ನಾರ ನೋಡ್ರಿ.
ಅಲ್ಲ ಅಲ್ಲ ತುಂಬ ನೀ ಪೇಪರ್ ತುಂಬ ಹೇಳ್ತಾನ.
ನನ್ ಫೋನ ಟವಲ್ಲ ಎಲ್ಲ
ಫೋನ್ ಇಟ್ಕೋರಪ್ಪ. ಇಲ್ಲಿ ನೋಡ, ಇದನ್ನ ಇಟ್ಕೊನಿ. ಈ ಬ್ಯಾಟ್ ನನ್ನ ಕಡೆ ಇರ್ಲಿದ. ಹಾ ಏನ ಎಲ್ಲ ಪೇಪರ್ಸ್ ಬರೋಬ್ಬರಿ ಐತೆ ಏನ, ನಾ ಎಲ್ಲ ಯಾವಾರ ಮಾತಾಡ್ತಾನ. ನೀನು ಹ್ಞೂ ಅನ್ನೋದು ಸಹಿ ಮಾಡೋದು, ನಾಳೆ ಬಂದು ಸಹಿ ಮಾಡ್ಬೇಕು ನೀ. ನಾ ಮುದುಕಿ ಜೋಡಿ ಎಲ್ಲ ಮಾತಾಡ್ತಾನ ಮತ್ತ ನಾಳೆ ಬಂದ್ ಕೇಸ್ ನೀ ಸಹಿ ಮಾಡಿ ಈ ಪೇಪರ್ಸ್ ಎಲ್ಲ ಬರೋಬ್ಬರ ಆಕತ್ತೆ. ನೀನು ಈ ಕೇಸ್ನಿಂದ ಹೊರಗೆ ಹೋಗ್ಬಿಡ್ತೆ. ನಾ ಮಾತಾಡ್ತಾನ ಸುಮಾರು. ಏ ಮುದುಕಿ ಬಾಯ್ಲೆ ಬಾಯ್ಲಿ ಬಾಯ್ಲಿ, ಏನ್ ಬಾ ಸತ್ತ ನಾವು ಸಾಯೋ ಸತ್ತ, ನೀನ್ ಏನ್ ಮಾಡಕ್ ಬರತ್ತಿ? ಬಾ ಬಾ, ಇತ್ತ ಬರ್ರಿ ಇತ್ತ ಬರ್ರಿ, ಏ ಬಾರೋ. ಏನು ಬಾ, ಏನ್ ನಿನ್ನ ಹೆಸರ?
ನನ್ನ ಹೆಸರು ಪಾರವ್ರಿ.
ಪಾರವ್ವ. ಊರ
ಒಕ್ಕುಂದ್ರಿ.
ಒಕ್ಕೊಂದು ಇದ ಊರಲ್ಲ. ಈಗ ಅವರಿಬ್ರು ಜಗಳ ಮಾಡಕ್ ಹೋಗಿ ಏನೋ ಆಗೈತಿ. ಏನೋ ಕೊಂದಾನ ಈಗ. ಮತ್ತ ಇನ್ನೇನ್ ನೋಡಪ್ಪ, ನಿನ್ನ ಮೊಮ್ಮಗನೋ ಮಗನೋ
ಮಗಾರಿಪ್ಪ, ಒಬ್ಬ ಮಗಾರಿ.
ಮಗ ಒಬ್ಬನ ಮಗ ಅಂತಿದ್ದಿ ಬೇರೆ ಹೇಳಾಕತ್ತಾಗ. ನೀನು ಒಂದ್ ಕೆಲಸ ಮಾಡಿ, ಈಗ ಅವಂತೂ ಸತ್ತಾನ. ಇನ್ನೇನ ಸತ್ತದಂತೂ ಹೊಳಿ ಬರುದಿಲ್ಲ. ನೀನು ಒಂದ್ ಕೆಲಸ ಮಾಡ, ಅದಕ್ಕಾಗಿ ನನ್ನ ಕಡೆ ಒಂದು ದಾರಿ ಐತಿ, ಅದನ್ನ ಹೇಳಿದಂಗೆ ಕೇಳ್ತಾನಂದ್ರ ನಾ ಮಾತಾಡೋ ಅದನ್ನ.
ಏನ್ ಹೇಳ್ರಿ ಸಾಹೇಬ್ರ?
ನಾ ಹೇಳ್ದಂಗೆ ಕೇಳ್ತಿದ್ಯಾ? ಇಲ್ಲ ನೋಡ, ಇವ ಕೊಂದವ.
ಹ್ಞೂನ್ರಿ.
ಹೌದು, ಇವ ನಿನ್ನ ಮಗನ ಕೊಡಾಕಂತೂ ಆಗುದಿಲ್ಲ, ಏನ್ ನಿನಗ ಕೊಡಾಕ ಆಗುದಿಲ್ಲ.
ನಾ ಕೊಂದಿಲ್ರಿ.
ಅದಕ್ಕ ಒಂದ್ ಕೆಲಸ ಮಾಡು, ಇವನಂತೇಳಿ 1 ಎಕರೆ ಹೊಲ ಐತಿ, ಇವ 1 ಎಕರೆ ಹೊಲ ನಿನಗ ಬರ ಕೊಡ್ತಾನ ನಾಳೆ. ಇಲ್ಲಿ ನೋಡು ಪೇಪರ್ಸ್ ಎಲ್ಲ ಐತಿ ತಡೆ ಏನ, 1 ಎಕರೆ ಹೊಲ ನಿನ್ನ ಹೆಸರಲ್ಲೇ ಬರ್ದು ಕೊಡ್ತಾನ ನಾಳೆ. ಏನ ನಿನ್ನ ಮಗನ್ ನೀನು ಏನ್ ಮಾಡೋದೆಲ್ಲ ಐತಲ್ಲ ಮುಗಿಸ್ಕೊಂಡ್ಬಿಡ್ ನೀವು.
ಅವ್ ಎಕರೆ ಹೊಲ ಅಲ್ಲ, ಕೂರಿ ಹೊಲ ಕೊಡಬಾರ್ದ, ನನ್ನ ಮಗನ ಕೊಡ್ತಾನೆ ಹೇಳಯಪ್ಪ.
ಇಲ್ಲವಾ ಕರೆ ಐತಿ, ಮಗನ್ ಕೊಡಾಕ ಅವಂಗೂ ಆಗುದಿಲ್ಲ. ಅವನಂತಲ್ರಿ ಏನೈತಿ ಪಾಪ ಇರೋದು 1 ಎಕರೆ ಹೊಲ, ಅದನ್ನ 1 ಎಕರೆ ಹೊಲ ತಗೊಂಡ್ ಕ್ಯಾಸ್ ನಿನ್ನ ಜೀವನಕ್ಕೆ ಆಕೈತಿ ಮಾಡ್ಕೊಂತ ಹೋಗಂತ ನಾ ಹೇಳುದ.
ಸಾಹೇಬ್ರ, ನನಗ್ ವಾಟಿಗೆ ಅನ್ನ ಹಾಕ್ತಿದ್ರ ಮಗ ನಾವ್ ಆದ್ಮ್ಯಾಕ ನನಗ್ ಇನ್ ಯಾರ್ದಾರ್ರಿ ಅಪ್ಪ?
ಏನ್ ವಾಯಿನ ನೋಡು, ಅವನ ಓದ ಜೈಲಿಗೆ ಇಟ್ರು ಏನೈತಲ್ಲ, ಅಯ್ಯ ನಿನ್ನ ಮಗ ಅಂತ ಬರುದಿಲ್ಲ, ನಿನ್ನ ಮಗ ಬರ್ತಾನ, ಅವ್ನ 14 ವರ್ಷ ಜೈಲಿಗೆ ಹಾಕಿರ ಅದನ್ನ ಒಟ್ಟು ವಿಚಾರ ಮಾಡ್ಲಾ ನೀ. ಸುಮ್ಮ 1 ಎಕರೆ ಹೊಲ ಕೊಡ್ತಾನ ನಿನ್ನ ಹೆಸರಿಗೆ, ಸುಮ್ಮ ಇಟ್ಕೊಂಡ್ ಕ್ಯಾರ ನೀ ರಾಮ್ ನಿನ್ನ ಮುಂದಿನ ಜೀವನ ನೋಡ್ಕೊಂತ ಹೋಗ. ಹೆಂಗ್ ಮಾಡಾಕಿ ಹೇಳ ಮತ್ತ.
ಏನ್ ನೀ ಹೇಳ್ದಂಗ ಅಲ್ರಿ ಸಾಹೇಬ್ರ.
ಹೌದಲ್ಲ? ಏನ್ ಹೆಂಗ್ ನಿನಗ ಹ್ಞೂ ಅನ್ಸಲ್ಲ ಅದಕ್ಕೆನ ಎಲ್ಲ ಹ್ಞೂ ಅನ್ಸನ್ನ ಏನ ನನ್ಗೇನ್ ರೊಕ್ಕ ಕೊಡಕ್ ಹೋಗ್ಬೇಡ. ಯಾಕಂತಂದ್ರ ನಾನ್ ನಿನ್ ನೋಡಪ್ಪ, ನಿನ್ನಂತ ಬಡವ ಮನುಷ್ಯ ಅಂತ ರೊಕ್ಕ ತಿಂದ್ ನನಗ್ ಏನ್ ಆಗ್ಬೇಕಾಯ್ತಿ? ಹಾ, ನಂದ ನನಗೆ ರಗಡ್ ಸುಟ್ಟು ಸುಟ್ಟು ಸುಡ್ಲಾರ್ದಟ್ಟ ಐತಿ. ಹಾ, ಏನ್ ಹೇಳ್ತಾನೆ ನಿನಗ, ನೀನು ಅಷ್ಟ್ ಮಾಡ, ನಾಳೆ ಬೆಳಿಗ್ಗೆ ಬಾ. ಮತ್ತೆ ಇನ್ನೊಂದಪ್ಪ, ಮೂರನೇದವ್ ಸುದ್ದಿ ಹತ್ತುಂಗಿಲ್ಲ, ಇದು ಒಂದು ಮೊದಲನೇ ಕರಾರ್ ನಂಬದ. ಯಾಕಂತ ಮೂರನೇದವ್ ಸುದ್ದಿ ಐತಿ ಇಂಡಲ್ಗ್ ಹಾಕನಿ 14 ವರ್ಷ ಗೊತ್ತೈತಿ. ಸಿಕ್ಕವ್ರಿಗೆ ಹೇಳ್ದಿ ಕೇಳ್ದಿ ಅಂತ ಅನ್ಕೊಂತ ಹೋದೆ ಅಂದ್ರ ಇಲ್ಲದಲ್ಲಿ ಸಮಸ್ಯೆ ಮಾಡ್ಕೋತಿ ನೋಡ, ಮತ್ ಮದ್ದ ಹೇಳ್ಬೇಡ ಅವನ.
ಆಯ್ತು ತಗೋರಿ.
ಹೌದಲ್ಲ?
ಆಯ್ತು.
ಈ ಪೇಪರ್ ಸಹ ನಾವು ಮುದುಕಿ ಕಡೆ ಕೊಟ್ಟಿರ್ತಾನ. ನಾಳೆ ನೀನು ಅಲ್ಲಿ ಏನೈತಲ್ಲ ಇಲ್ಲೇ ಬಾ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಡು.
ಆಯ್ತು ರೀ.
ಸಬ್ ರಿಜಿಸ್ಟರ್ಗೆ ಹೋಗೋಣ.
ಬರ್ತೇನೆ ತಗೋರಿ.
ಹೋಗ್ ಹೋಗ್ ಹೋಗತ್ನಿ ಹೋಗ್. ಮುದುಕಿ ಈ ಪೇಪರ್ ಸಹ ನೀ ಕಡೆ ಇಟ್ಟು ಹೋಗಿ. ಹಾ, ಅವ ನಾಳೆ ಬಂದ್ ಕೆಲಸ ನಿನ್ನ ಹೆಸರೇ ಬರೋ ಕೊಡ್ತಾನ. ನಾನು ಇಲ್ಲಿ. ಹಾ ಬಂದಿ. ಏ ಹೇಳಲೇ, ಹೇ
ಹೇಳ ಏನ ಸಕ್ಸಸ್ ಆತ ಹಂಗಾರ?
Full success.